ಗೆಳೆಯ.
ಅಲ್ಲಿ ಒಂದು ಜೋರಾದ ಚಪ್ಪಾಳೆ. ಅದ್ಭುತವಾದ ಗಾಯನ ಮಾಡಿದಂತ ನಮ್ಮ
ಈ ಹಾಡು ಹಾಡಿ 28 ವರ್ಷ ಆತು. ಎಷ್ಟು ವರ್ಷ ಆತು? 28 ವರ್ಷ ಆತು. ನಿನಗೆ ಎಷ್ಟು ವಯಸ್ಸು ಬಾಯಿ? 25 ವಯಸ್ಸು. ನೀ ಹುಟ್ಟಕ್ಕಿಂತ ಮೊದಲೇ 3-4 ವರ್ಷ ಮೊದಲು ಹಾಡಿದ ಅಂತ ಹಾಡು ಈಗ ನಾವು ನಿಮ್ಮ ಕೂಡ ಹಾಡುದು ನನಗೆ ಬಹಳ ತುಂಬಾ ಒಂದು ಸಂತೋಷ ಆಗ್ತದೆ. ಯಾಕಂದ್ರ
ಹೌದು, ನಮ್ ಗುರುಗಳು ಒಂದ್ ಮಾತು ಹೇಳಿದ್ರು, ನಮ್ ಜೊತೆ ಹಾಡೋದೊಂದ್ ಭಾಗ್ಯ ಅಂದ್ರು.
ಮಂಜು
ಬಟ್
ನಾಗಪ್ಪನ ಅವರು ನಮ್ಮ ಈ ಪ್ರೀತಿಯ ಪಾರಿವಾಳ ಹಾಡಿಗೆ 100 ರೂಪಾಯಿ ಕೊಟ್ಟಾರ. ಅವರಿಗೆ ನನ್ನ ಅನಂತ ಅನಂತ ಕೋಟಿ ನಮಸ್ಕಾರಗಳು. ಮತ್ತ 28 ವರ್ಷದಿಂದ ಹಾಡಿದ ಧ್ವನಿಗೂ ಈಗಿನ ಧ್ವನಿಗೂ ಏನಾದ್ರು ವ್ಯತ್ಯಾಸ ಆಗೈತೆ?
ಇಲ್ರಿ, ಅದೇ ರೀತಿನೇ ವಾಯ್ಸ್ ಐತಿ. ಅದು ಹೆಮ್ಮೆ ಪಡ್ತೀವಿ ನಾವು. ನಾವು ಅವಾಗ ಸಣ್ಣವರಿದ್ದಾಗಲೇ ಈ ಸಾಂಗ್ ಕೇಳ್ತಿದ್ವಿ, ಬರೀ ನಮ್ಮ ಗುರುಗಳನ್ನ ಫೋನ್ ನಲ್ಲಿ ನೋಡ್ತಿದ್ವಿ. ಬಟ್ ಇವತ್ತು ಅವ್ರ ಜೊತೆ ಒಂದು ಸ್ಟೇಜ್ ಹಂಚ್ಕೊಳಕ್ ಒಂದು ಅವಕಾಶ ಸಿಕ್ತಲ್ಲ, ನಮಗ್ ಬಾಳ ಅಂದ್ರೆ ಬಾಳ ಖುಷಿ. ಗುರುಗಳೇ, ನಿಮ್ಗೆ ದೂರದಿಂದ ನೋಡ್ತೀವಿ, ಇವಾಗ ಹತ್ರದಿಂದ ನೋಡತ್ತೀವಿ, ಬಾಳ ಅಂದ್ರೆ ಬಾಳ ಖುಷಿ ಆಗತ್ತೆ.
ಈ ಧ್ವನಿ ಇಲ್ಲಿ ಮಠ ಹಿಂಗ್ ಇರ್ಬೇಕಂತಂದ್ರ ಈ ಎಲ್ಲ ನನ್ನ ಅಭಿಮಾನಿಗಳ ಒಂದು ಆಶೀರ್ವಾದ ಕಾರಣ.
ಹೌದು, ಬರ್ಲಿ ಬರ್ಲಿ ಜೋರಾಗಿ.
ನಿಮ್ಮ ಆಶೀರ್ವಾದ ಎಲ್ಲಿ ಮಠ ನಮ್ಮ ಮ್ಯಾಗ ಇರ್ತೈತಿ ಅಲ್ಲಿ ಮಠ ಈ ಧ್ವನಿ ಹಿಂಗೆ ಇರ್ತೈತಿ ಅಂತ ಹೇಳಿ ಇನ್ನು ಮುಂದಿನವರಿಗೆ ಒಂದು ಅವಕಾಶ ಮಾಡಿಕೊಡೋಣ.
Okay, thank you.
ಅತಿ ಸರಳವಾಗಿ ಸಾಮಾನ್ಯ ವ್ಯಕ್ತಿಯಾಗಿ ಒಂದು ಜಾನಪದ ಲೋಕಕ್ಕೆ ಬಂದು ತಮ್ಮ ಅದ್ಭುತವಾದ ಕೊಡುಗೆಯನ್ನು ಕೊಟ್ಟಂತಹ ನಮ್ಮ ರಮೇಶ್ ಕುರುಬಗಟ್ಟಿ ಗುರುಗಳಿಗೆ ಮತ್ತೊಮ್ಮೆ ಮುಗದ ಧನ್ಯವಾದ ತಿಳಿಸುತ್ತಾ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಉತ್ತರ ಕರ್ನಾಟಕದ ಎಲ್ಲ ಅದೇ ಹರಿಯದ ಹುಡುಗರ ಒಂದು ನಿದ್ದೆಯನ್ನು ಗಿಳಿಸಿರುವಂತಹ ಉತ್ತರ ಕರ್ನಾಟಕ ಹೆಮ್ಮೆಯ.